ಹಾಕಿದಾಗ ನಾವು ಕುಡಿತೀವಿ, ತಲೆಗೆ ಹಚ್ಕೋತೀವಿ. ಯಾಕೆ ಹಚ್ಕೋತೀವಿ ಅಂತಂದ್ರೆ ತಲೆ ತಂಪಾಲೆ ಅಂತ ತಿಳ್ಕೊಂಡು ಹಚ್ಕೋತೀವಿ. ಹೊಟ್ಟಿ ಒಳಗೆ ನೀರ್ ಹಾಕೊಂಡ್ರ ಅಪ್ಪ ಕೊಟ್ಟ ಪ್ರಸಾದ ಅಂತ ತಿಳ್ಕೊಂಡು ಸ್ವೀಕರಿಸಿ ನಾವು ಬದುಕಿದಂತವರು ನಮ್ದು ಸಮಾಜ. ಆ ಇವತ್ತಿನ ದಿನಮಾನಗಳಲ್ಲಿ, ಮುಂದಿನ ಒಂದು ದಿನಮಾನಗಳಲ್ಲಿ ನಾವು ಹೀಗೆ ಮಳೆ ಹೋಯ್ತು, ಬೆಳೆ ಹೋಯ್ತು, ನೀರು ಸಿಗುದಿಲ್ಲ, ಈ ಬಂಗಾರ ಕೊಟ್ಟರು ಸಿಗಲ್ಲ, ಬೆಳ್ಳಿ ಕೊಟ್ಟರು ಸಿಗಲ್ಲ. ಏನ್ ಮಾಡಬೇಕು ನಾವು? ಮಕ್ಕಳಿಗೆ ಯಾಕೆ ಇವತ್ತು ಪ್ರಭಾತ್ ಪೇರಿ ಮಾಡ್ಲಕತ್ತಾವ, ಯಾಕೆ ಸಲಹೆ ಮಾಡ್ಲಕತ್ತಾವ? ಇದು ಸರ್ಕಾರ ಏನ್ ಮಾಡ್ತು, ಜಿಲ್ಲಾ ಪಂಚಾಯತಿ ಏನ್ ಮಾಡ್ತಂದ್ರ, ಮುಂದಿನ ದಿನಮಾನಗಳಲ್ಲಿ ನಾವು ಹನಿ ನೀರವನ್ನ, ಒಂದ್ ಹನಿ ನೀರ ಬೀಳಕ ತಯಾರಿಲ್ಲ, ಭೂಮಿಗೆ ಒಂದ್ ಹನಿ ಬೀಳಕ ತಯಾರಿಲ್ಲ. ಹೀಗೆ ಆಯ್ತು ಅಂತಂದ್ರ ಬರಗಾಲವನ್ನ ಆವರಿಸ್ತದ. ಬರಗಾಲನ ಆವರಿಸ್ತಂದ್ರ ಏನ್ ಮಾಡ್ಬೇಕು ನಾವು? ಅದಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ಗಿಡಗಳನ್ನ ನಾವು ಬೆಳೆಸ್ಬೇಕಾಗೈತಿ. ಒಂದಿಷ್ಟು ಗಿಡಗಳನ್ನ ನಾವು ಹಚ್ಚದೇ ಇದ್ದಿಲ್ಲ ಅಂದ್ರ ನಮಗ್ ಬರಗಾಲ ಬರೋದು ಗ್ಯಾರಂಟಿ. ಬರಗಾಲ ಬಂತು ಅಂತಂದ್ರ ಕುಡ್ಯಾಕ ನೀರ್ ಸಿಗಲ್ಲ. ಏನೋ ದೈವ ನಮ್ಮ ಊರಿಗೆ ಬಂದಾಳಕ ಪುಣ್ಯಾತ್ಮರು ಯಾರೋ ಒಬ್ರ ಮ್ಯಾಲೆ ಕ್ಯಾನಲ್ ಹೈದದ್ರಿಂದ ನಮಗ ನೀರ್ ಸಿಕ್ತು, ಬೇರೆ ಊರಿನಲ್ಲಿ ನೀರೇ ಸಿಗ್ಲಿಲ್ಲ ಮೊನ್ನೆ ಬೇಸಿಗೆ ಸಮಾರಂಭದಲ್ಲಿ. ಹೀಗೆ ನಮ್ಮದು ಆಯ್ತು ಅಂತಂದ್ರ ನಾವ್ ಏನ್ ಮಾಡ್ಬೇಕು ಸರ್? ನಾವ್ ಏನ್ ಮಾಡ್ಬೇಕಂತ ಪ್ರಶ್ನೆ ಕೇಳ್ಬೋದು. ನಮ್ಮ ಮಕ್ಳು ಕೇಳಿದ್ರಾಗಳೆ, ಸರ್ ಏನ್ ಮಾಡ್ಬೇಕ್ರಿ? ಇವೆಲ್ಲ ನಳಗಳನ್ನದಾವ, ಎಲ್ಲಿಯೋ ಪುಣ್ಯಾತ್ಮರು ಬಂದಿದ್ದು ಭೂಮಿ ಅಂತ ನೀರು ಬಂದಿದ್ದು ಎಲ್ಲ ನಳಗಳಿಗೆ ಕೊಂಡಿನೇ ಇಲ್ಲ, ಹಂಗ ಹರಿದು ಬಿಡ್ತೀವಿ. ಆ ನೀರುಗಳು ಹರಿಲಕತ್ತಂದ್ರ ಡೆಂಗಿ ಜ್ವರ ಆಯ್ತು. ಡೆಂಗಿ ಜ್ವರ ಮನೆ ನಾನೇ ಕನಿಷ್ಠ 50,000 ರೂಪಾಯಿ ನಾನಾ ದವಾಖಾನೆ ಹಾಕಿ ಬಂದೆ. ಫಸ್ಟಿಗೆ ಕೊರೋನಾ ನನಗೆ ಬಂತು, ಫಸ್ಟಿಗೆ ಮತ್ ನನಗ ಡಂಗ ಜ್ವರ ಬಂತು. ಯಾಕೆ ಬರ್ತದ ಅಂತಂದ್ರ ಬಿಳಿ ರಕ್ತ ಕಣ ಕಡಿಮೆ ಇರುವುದರಿಂದ ನನಗ ಬಂತು, ಮತ್ತೆ ಯಾರಿಗಿಲ್ಲ, ನನಗ ಬಂತು. ಯಾಕೆ ಬಂತು ಅಂತಂದ್ರೆ ಹೊಲದಲ್ಲಿ ಹುಳಗಳ ಕಡಿತ ಇರುವುದರಿಂದ. ನನ್ನ ಭೂಮಿಯಲ್ಲಿ ತೇವಾಂಶ ಇಲ್ಲಾದ ಸಲುವಾಗಿ ಏನ್ ಮಾಡ್ತದ, ಹುಳ ಉತ್ಪತ್ತಿ ಆಗ್ಲಕತ್ತು. ಹುಳ ಉತ್ಪತ್ತಿ ಆಯ್ತು ಕಡಿತು ಅಂತಂದ್ರ ಇವತ್ತು ದವಾಖಾನಿಗೆ ನಾವು ಹಾಕಿ ಬರುವಂತ ಸಂದರ್ಭ. ಅದಕ್ಕ ಮಾನ್ಯರೇ, ನಮಗೆಲ್ಲಾ ನೀವು ರೈತರಿದ್ದೀರಿ, ಇಲ್ಲಿ ಬಂದಾಳ ಗ್ರಾಮಸ್ಥರು ಎಲ್ಲಾ ರೈತರು 99% ಗೌಡ್ರ, 99% 99% ರೈತರಿದ್ದೀರಿ ನೀವು. ಏನ್ ಮಾಡಬೇಕು ಸರ್, ಏನ್ ಮಾಡ್ರಿ ಅಂತ ಪ್ರಶ್ನೆ ಕೇಳಿದ್ರಿ ಅಂತಂದ್ರ, ಒಂದು ಹನಿ ನೀರ ಇನ್ನೊಂದು ಹೊಲಕ್ಕೆ ಹೋಗಲಾರ್ದಂಗ ಮಾಡ್ರಿ. ನಿಮ್ ಹೊಲದಾಗ ಬಂದ ಬಿದ್ದಂತ ನೀರ ನಿಮ್ ಹೊಲದಾಗ ಹಿಂಗಂಗ ಮಾಡ್ರಿ, ಬದುಗಳನ್ನ ಹಾಕೊಡ್ರಿ, ಒಡ್ಡಗಳನ್ನ ಹಾಕೊಡ್ರಿ, ಹಾಕೊಂಡು ನಿಮ್ ನೀರವನ್ನ ನಿಮ್ ಹೊಲದಾಗೆ ಸಂಗ್ರಹ ಮಾಡ್ಕೋರಿ. ಮೇಳೆ ಮ್ಯಾಗ ಬಿದ್ದ ನೀರ ನಿಮ್ ಮನ್ಯಾಗೆ ಬೀಳಂಗ ಮಾಡ್ಕೋರಿ, ಟಾಕಿಗಳನ್ನ ಕಟ್ಟಿಕೊಳ್ಳರಿ. ಹೀಗೆ ಮಾಡದೇ ಇದ್ದಿರಲ್ಲ ಅಂತಂದ್ರ ನಮಗೆ ಉಳಗಾಲವಿಲ್ಲ, ನಮ್ಮ ಮಕ್ಕಳಿಗೆ ನೀರಿಲ್ಲ, ತೀರ್ಥ ರೂಪದಲ್ಲಿ ನಾವು ಕುಡಿಯಂತ ಕಾಲ ಬರ್ತದ. ಸೊ ಇದು ಬಹಳ ಅಲ್ಲ, ಇದು 2024 ಇನ್ನು ಬರ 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 ಬರ್ ಕಡಿಮೆ ಆಗ್ತದ. ಇವನ್ನೆಲ್ಲ 72ರ ಹುಟ್ಟದವ್ರು ಬರಗಾಲದಾಗ. ನೀವು ಯಾವ ಹುಟ್ಟಿ ಅಂತ ಕೇಳ ನಮ್ಮವ್ರು ಹೇಳ್ತಾಳ, ಬರಗಾಲ ಹುಟ್ಟಿದಿ 70 ಹೇಳ್ತಾಳ. ಅದು 72ರ ಬರಗಾಲ ಇತ್ತು, 73ಕ್ಕೆ ಹಸಿ ಬರ ಬಿತ್ತು. ಒಂದಕ್ಕೊಂದು ಸಂಬಂಧಗಳಿಲ್ಲಾರ್ದಂಗಾಗಿ ಇವತ್ತು ನಾವು ಬದುಕುವಂತ ಸ್ಥಿತಿ ಬಂದದ. ಅದಕ್ಕ ನನ್ನಲ್ಲಿ ಶಾಲೆಯಲ್ಲಿ 420 ಮಕ್ಕಳು ಕಲಿಯಕತ್ತವ. ಇವತ್ತು ಇಷ್ಟು ಮಂದಿ ಹೇಳೋದು ಅಟ್ಟೆ ಐತಿ, ನನ್ನ ಮಕ್ಕಳಿಗೆ ಹೇಳೋದು ಅಟ್ಟೆ ಐತಿ, ಪಾಲಕರಿಗೆ ಹೇಳೋದು ಅಟ್ಟೆ ಐತಿ. ಅದಕ್ಕೆ ವಿನಂತಿಯನ್ನು ಮಾಡ್ಕೊತೀನಿ, ಜಲದೂತ ಅಂತಕ್ಕಂಥ ಜಾಗೃತಿ ಕಾರ್ಯಕ್ರಮವನ್ನ ಇವತ್ತ ನಮ್ಮ ಮುಂದಿನ ದಿನಮಾನಗಳಲ್ಲಿ ಎಲ್ಲವುಗಳನ್ನ ಮಾಡ್ಲಿಲ್ಲ ಅಂದ್ರ ಬದುಗಳಲ್ಲಿ ಗಿಡ ಹತ್ತಿರಿ.